ಲಲಲಾಲ ಲಲಲಾಲ. ಜ್ಯೋತಿ ಯಾಕೆ ಬೇಸರ ಮಾಡ್ಕೊಂಡು ಕುಂತಾಳ? ಜ್ಯೋತಿ, ಜ್ಯೋತಿ.
ಏನಣ್ಣ, ಬಾ ಅಣ್ಣ ಕುಂಡ್ರು.
ಹ್ಞೂ ಜ್ಯೋತಿ, ಯಾಕೆ ಮುಖ ಸಪ್ ಮಾಡ್ಕೊಂಡಿದ್ದಿ? ಯಾಕೆ ಹಿಂಗೆ ಬೇಸರ ಮಾಡಿಕೊಂಡು ಒಬ್ಬಾಕೆ ಕುಂತಿದ್ದಿ? ಅಲ್ಲ, ಅಲ್ಲಿ ಸಣ್ಣವ ಮತ್ತು ಅವ್ವ ಎಷ್ಟು ಚಂದ ಮಾತಾಡ್ಕೊಂತ ಕುಂತಾರ, ನೀ ನೋಡಿದ್ರೆ ಇಲ್ಲಿ ಕುಂತಿಯಲ್ಲ, ಯಾಕೆ ನಿನ್ಗೆ ಇಲ್ಲಿ ಬರೋದು ಇಷ್ಟ ಇಲ್ಲನ?
ಹಾಗೇನಿಲ್ಲ ಅಣ್ಣ. ಅಣ್ಣ, ಅವ್ವನ ಜೀವನದಲ್ಲಿ ಎಷ್ಟು ಮೋಸ ಆಗೈತಲ್ಲ, ಯಾಕಣ್ಣ ಅವ್ವ ಇಷ್ಟು ವಯಸ್ಸಾದವ್ರನ್ನ ಮದುವೆ ಆಗಿದ್ದಾಳ?
ನನಗಾದ್ರೆ ಏನು ಗೊತ್ತು, ನನಗೆ ಏನೂ ಗೊತ್ತಿಲ್ಲ. ಹ್ಞೂ
ಹೌದಲ್ಲ, ನಿನಗಾರು ಏನು ಗೊತ್ತು? ಹೇಳಿದ್ರೆ ಗೊತ್ತಾಗುತ್ತೆ, ಹೇಳಿದ್ರೆ ಏನು ಗೊತ್ತಾಗುತ್ತೆ? ಆದ್ರೆ ಮಾತ್ರ ನಾನಣ್ಣ ಅವನ್ ಕೇಳ್ದೆ ನಾನು ಇದನ್ನು ಬಿಡೋದೇ ಇಲ್ಲ.
ಬ್ಯಾಡ ಜ್ಯೋತಿ, ಒಂದು ಮಾತು ಹೇಳಲೆ ನಿಂಗೆ. ಈಗ ನಿಮ್ಮ ಅವ್ವನ ಮನಸ್ಸು ಭಾಳ ನೊಂದೈತಿ, ಸಣ್ಣವ ಭಾಳ ನೋವ್ನ್ಯಾಗ ಅದಾಳ ಈಗ. ಅಲ್ಲಿ ದೊಡ್ಡಪ್ಪ ಸಣ್ಣಪ್ಪ, ನಂಗೆ ಅವ್ರಿಗೆ ಏನು ಅನ್ಬೇಕು ಗೊತ್ತಾಗತ್ತಿಲ್ಲ. ಆದರೂ ನಾನು ಸಣ್ಣಪ್ಪನ ಅಂತೀನಿ, ಕಾಕ ಅಂದ್ಬಿಡ್ತೀನಿ ಇಲ್ಲಾಂದ್ರೆ. ಹ್ಞೂ, ಕಾಕ ಅವರು ಇನ್ನೊಂದು ಮದುವೆ ಆಗಿರೋದು ಸಣ್ಣವ್ಗ ಮನಸ್ಸಿನ್ಯಾಗ ಭಾಳ ನೋವಾಗಿರ್ತೈತಿ. ಅದ್ರಾಗ ನೀನು ಮೊದ್ಲಿನ ಸ ಎಲ್ಲ ಕೇಳೋದ್ರಿಂದ ಅವು ಸಣ್ಣವ್ಗ ನಿಗ್ರಹ ಆಗ್ಬೋದು. ಅದಕ್ಕೆ ನಾ ಏನಂತೇನಂದ್ರೆ, ಸ್ವಲ್ಪ ದಿನ ಸುಮ್ಮನಿರು, ವಿಚಾರ ಮಾಡಿ ಆಮೇಲೆ ಎಲ್ಲ ಮನಸ್ಸುಗಳು ತಿಳಿ ಆದಮೇಲೆ ಕೇಳುವಂತೆ.
ಹೌದು ಅಣ್ಣ, ನೀನು ಹೇಳೋದು ಬರಬ್ಬರ.
ಹ್ಞೂ, ನಾನು ಅದನ್ನೇ ಹೇಳತ್ತೇನೆ.
ಆದ್ರೆ ನನಗೆ ಅಲ್ಲಿ ಆ ಮುದುಕನ್ ನೋಡಿದ್ರೆ ಸಾಕು, ಮೈಯೆಲ್ಲ ಉರಿಯುತ್ತೆ. ಆ ಥರ ಮುದುಕ ಇದ್ದಾನೆ. ನಮ್ಮವ್ವ ನೋಡಿದ್ರೆ ಎಷ್ಟು ಸಣ್ಣಕಿ, ಹೋಗಿ ಹೋಗಿ ಆ ಮುದುಕನ್ ಹೆಂಗೆ ಮದುವೆ ಆದ್ಲು ಅಂತ ನನಗೆ ಅವನ ಅಪ್ಪ ಅನ್ನಕ್ಕೂ ಅಸಹ್ಯ ಆಗತೈತಿ.
ನೋಡು, ನೀನು ಯಾಕೆ ಅವ್ರನ್ನ ಮಾತಾಡ್ಸೋಕೆ ಹೋಗ್ತೀಯ? ಮಾತಾಡ್ಸೋಕೆ ಹೋಗ್ಬೇಡ, ಸ್ವಲ್ಪ ದಿನ ಸುಮ್ಮನಿರು, ಅವ್ರ ಬಗ್ಗೆ ಎಲ್ಲ ತಿಳ್ಕೊ. ಹಂಗಾಕಿ ಆಕಿ ಇನ್ನೊಬ್ಬಾಕಿದಾಳಲ್ಲ, ಮಿಡಿ ಹಾಕೋತಾಳಲ್ಲ ಮಿಡಿ, ಹ್ಞೂ ಆಕಿ ಆಕಿನ ವಿಚಾರಿಸು, ಆಮೇಲೆ ಆಕಿ ಬಗ್ಗೆ ತಿಳ್ಕೊ. ಸುಳ್ಳು ಹೇಳಿ ಇವ್ರ ಕಣ್ಣು ಕಾಣಲ್ಲ ಅನ್ನೋ ವಿಷಯಕ್ಕೆ ಆಸ್ತಿ ಸಂಬಂಧ ಬಂದಿರ್ಬೋದಲ್ಲ ಆಕಿ, ಅದನ್ನು ಮೊದಲು ನೀನು ಕಂಡಿಡಿ. ಏನು
ಹ್ಞೂ
ಹಂಗೆ ಇನ್ನು ಮುಂದೆ ನಿಮ್ಮ ಅವ್ವನ ಜೀವನ ಸುಧಾರಿಸ್ಬೇಕಾಗಿದ್ದು ನಿನ್ನ ಕರ್ತವ್ಯ. ನೀನು ಸುಧಾರಿಸ್ತೀಯ ಅನ್ನೋ ಆಸೆ ಆಕಾಂಕ್ಷೆ ನನಗಿದೆ. ಏನಂತೀಯ?
ಹ್ಞೂ
ಆಯಿತು.
ಅಣ್ಣ thanks ಅಣ್ಣ. ಫೋನ್ ಹಚ್ಚಿದಾಗ ಏನಾದರೂ ಸೊಲ್ಯೂಷನ್ ಕೊಡು. ನೀನು ಮಾತಾಡ್ದಂಗೆ ಸಂಜುನ ಮಾತಾಡಲ್ಲ, ದೂರನೇ ಇರ್ತಾನೆ.
ಅವನ ಸ್ವಭಾವ ಹಂಗೈತಿ, ಮನಸ್ಸು ಭಾಳ ಒಳ್ಳೇದೈತೆ ಅವನದು, ಎಲ್ಲರಿಗೂ ಒಳ್ಳೇದು ಮಾಡ್ಬೇಕಂತ ಹೋಗ್ತಿರ್ತಾನೆ. ಆದ್ರೆ ಅವ್ನ ಸ್ವಭಾವ ಒಂದು ಸ್ವಲ್ಪ ಸಿಡಿದ ಸ್ವಭಾವ ಐತಲ್ಲ, ಹಾಗಾಗಿ ಎಲ್ಲರಿಗೂ ಅವ್ನ ಸಿಟ್ಟುಗತೆ ಕಾಣ್ತೈತಿ. ಅವನು ಎಲ್ಲರಿಗೂ ಒಳ್ಳೇದೇ ಮಾಡ್ತಾನೆ, ಅವನ ಮನಸ್ಸು ಭಾಳ ಒಳ್ಳೇದೈತಿ. ಹಂಗಂತನ ಅವನು ಎಲ್ಲರ ಜೊತೆನೂ ಚೆನ್ನಾಗಿರೋದು. ಏನು
ಹ್ಞೂ
ಹ್ಞೂ ಅಣ್ಣ ತಂಗಿ ಏನು ಪ್ರೀತಿಯಿಂದ ಮಾತಾಡಕತ್ತೀರಿ?
ಏನಿಲ್ಲ ಬೇ ಯವ್ವ, ಅದು ನನಗೂ ಇಲ್ಲಿ ಇದ್ದಿದ್ದು ಬೇಸರ ಆಗತೈತಿ, ಎಲ್ಲಾರ ಹೊರಗೆ ಹೋಗಿ ಬರ್ರಿ ನನಬೇ.
ಅಲ್ಲ, ನಿಮ್ಮ ಅಣ್ಣ ಫೋನ್ ಮಾಡತ್ತಾನಲ್ಲ, ನಿಮ್ಮ ಅಣ್ಣ ಯಾಕೆ ಫೋನ್ ಮಾಡತ್ತಾನ ಸ ಮಂಜು?
ನನಗೇನು ಗೊತ್ತು ಬೇ, ನೀನೇ ಎತ್ತಿ ಮಾತಾಡು.
ಹ್ಞೂ ಹಲೋ
ಸರವ್ವ, ಅವ್ವ ಮಾತಾಡ್ತಾರಲಿ, ನಾ ಇಲ್ಲೇ ಅಟ್ಟು ಹೊರಗೆ ಹೋಗ್ಬರ್ತೇನೆ.
ಹ್ಞೂನಪ್ಪ. ಹಲೋ
ಹಲೋ ಯವ್ವ.
ಹಾಂ ಹೇಳಿ ಸಂಜು.
ಯವ್ವ, ಇಲ್ಲಿ ಲಕ್ಷ್ಮಿ ಅಕ್ಕ ಮನೆಗೆ ಬಂದಾಳ. ಅವರು ಏನೋ ಪ್ಲ್ಯಾನ್ ಮಾಡಿ, ಏನೋ ಸಂಚು ಮಾಡಿ, ಒಳ ಸಂಚು ಮಾಡಿ ಆಕಿನ ಮನೆಗೆ ಕಳ್ಸ್ಯಾರ ಬೇ ಇಲ್ಲಿ. ನಿಮ್ಮ ಅವ್ವಾಗ ಆರಾಮಿಲ್ಲ, ಜ್ವರ ಬಂದವ, ಮನ್ಯಾಗ ಕೆಲಸ ಮಾಡೋರು ಯಾರಿಲ್ಲ, ಮತ್ತು ಅದಕ್ಕೆ ನೀನು ಊರಿಗೆ ಹೋಗಂಗಾರ ಎರಡು ದಿನ ಅಂತೇಳಿ ಇತ್ತು ಗಂಡು ಕಳ್ಸಕ್ಕೆ ಬಂದಿಲ್ಲ, ಇತ್ತು ನಮಗೂ ಒಂದು ಮಾತು ಫೋನು ಹಚ್ಚಿ ಹೇಳಿಲ್ಲ ಬೇ. ಆಕಿನ ಏನೋ ಪ್ಲ್ಯಾನ್ ಮಾಡಿ ಏನೋ ದೊಡ್ಡ ಸಂಚು ಮಾಡಕತ್ತಾರ ಅವರು. ನಾಳೆ ಆಕಿ ಬಾಳೆ ಹಾಳಾಗ್ಬಾರ್ದವ್ವ, ಆಕಿ ಒಗಾತಿಂದ ಇರಬೇಕು. ನೋಡ್ದ ಮಾಡ್ದ ಮದುವೆ ಮಾಡಿ ಕೊಟ್ಟಿದ್ದೀರಿ ಅವಸರಕ್ಕಂತೆ ಎರಡನೇ ಸಂಬಂಧ ಅಂತೇಳಿ ನಾಳೆ ಆಕಿ ಜೀವನ ಹಾಳು ಮಾಡಿ ಆಕಿನೂ ತಂದು ಮನ್ಯಾಗ ಇಟ್ಕೋಬೇಡ್ರಿ. ಆಕಿ ಜೀವನಕ್ಕೆ ಆಕಿ ಗಟ್ಟಿಯಾಗಿ ನಿಂದಿರಲಿ, ಹೆಂಗಾರ ಮಾಡಿ ಆಕಿನ ಕಳಿಸ್ರಿ. ಆಕಿ ಯಾಕೆ ಹಿಂಗೆ ಬಂದಾಳ ಏನಂತ ಕೇರ ನಾ ಹೋಗು ಮನೆಗೆ ಅಂದ್ರೆ ಇಲ್ಲ ನಾ ಹೋಗಂಗಿಲ್ಲ, ಬಂದೇನ ಕರೆ ಅವ್ರು ಸುಳ್ಳು ಹೇಳುವಾರು ಏನಾರ ಹೇಳುವಾರು, ನಾಲ್ಕು ದಿನ ಇದ್ದ ಹೋಗಾಕಿ ನಾನು ಆತಾಳ. ನೀನ ಬಂದ ಅಟ್ ತಿಳಿ ಹೇಳು ಏನು ಅನ್ನೋದು ತಿಳ್ಕೊಬೇ. ಆಕಿ ನನ್ನ ಮುಂದಂತೂ ಏನೂ ಹೇಳಂಗಿಲ್ಲ.
ಅಯ್ಯೋ ಆತಪ್ಪ ನನ್ನ ಮಗನ, ಹೌದೇನಾ? ನಾನು ಈಗ ಬರ್ತೇನೆ. ನೀ ಯಾವಾಗ ಬಂದೆಪ್ಪ ಊರಿಂದ?
ನಾನು ಬೆಳಗ್ಗೆ ಬನ್ನಿ ಬೇ, ಬಂದು ಜಳಕ ಮಾಡಿ ಇನ್ನೇನು ಒಳಗೆ ಬರ್ಬೇಕು ಅನ್ನಕತ್ತೀನಿ. ಅಪ್ಪ ಕೆಲ್ಸಕ್ಕೆ ಹೋಗಿದ್ದ ಕಾಣ್ತತಿ, ಅನ್ನ ಸಾರ ಅಷ್ಟು ಮಾಡಿಟ್ಟು ಹೋಗ್ಯಾನವ. ಚಾ ಒಂದಿಟ್ಟು ಮಾಡ್ಕೊಂಡು ನಾನು ಶೇಂಗಾ ಕಾಳು ಅಷ್ಟು ಹುರಿದಿದ್ದ. ನಾನು ಬಂದು ಥಂಡಿ ಥಂಡಿ ಹತ್ತಾಕತ್ತಿತ್ತು, ಅದಕ್ಕೆ ಚಾ ಶೇಂಗಾ ಕಾಳು ತಿಂದು ಅನ್ನ ಸಾರು ತನಗಷ್ಟೇ ಮಾಡ್ಕೊಂಡು ಅನ್ಕಂತವ ಒಂದು ಈಟ ಇತ್ತದ. ನಾನು ಮತ್ತೆ ನಾವು ಬಂದ್ರೆ ಮಾಡ್ರೆ ಬೇಕಲ್ಲ, ಮತ್ತೆ ದಗದಿಂದ ಬಂದು ಎಲ್ಲಿ ಮಾಡ್ಕೊತಾನ. ಅದಕ್ಕೆ ನಾನು ಹೊರಗೆ ಹೋಗಿ ಊಟ ಮಾಡಿ ಬನ್ನಿ. ಈಕಿ ನೋಡಿದ್ರೆ ಒಬ್ಬಾಕೆ ಮನ್ಯಾಗ ಅದಾಳ. ಅವ ಅಪ್ಪ ಮಧ್ಯಾಹ್ನ ಊಟಕ್ಕೆ ಬರ್ಲಿಲ್ಲ ಕಾಣ್ತತಿ, ಅದನ್ನ ಅನ್ನ ಸಾರ ತಾ ಉಂಡಾಳ. ನಾ ಹೇಳಾತೇನೆ ತಿಳಿ ಏನೋ ಪ್ಲ್ಯಾನ್ ಮಾಡ್ಯಾರ್ಲಿ ಅವ್ರು ಹಿಂಗೆ ಕಳ್ಸ್ಯಾರ ಅಂದ್ರೆ ಹೋಗಂತ ಹೇಳಾಕತ್ತೇನೆ ಬೇ. ಆಕಿ ನನ್ನ ಆ ಮಾತಾ ಅರ್ಥ ಮಾಡ್ಕೊತಿಲ್ಲ. ಯವ್ವ ಅಲ್ಲಿ ಏನು ಸಣ್ಣ ಒಂದು ಏನು ಅವ್ರು ಕಾಕಾರ ಸಿಕ್ಕ್ರೇನ?
ಸಿಕ್ಕಾರಪ್ಪ ಸಿಕ್ಕಾರ, ಅದ ಮನ್ಯಾಗ ಅದಾರ. ಆದ್ರ ನಿನಗೆ ಅಲ್ಲೇ ಬಂದು ಹೇಳ್ತೇನೆ ತಗೋಣ, ಇಲ್ಲೆಲ್ಲ ಫೋನ್ಯಾಗು ಬೇಡ. ನಿಮ್ಮ ಸಣ್ಣವನ್ನ ಮತ್ತು ನಿಮ್ಮ ತಂಗಿ ಜ್ಯೋತಿನ ಇಲ್ಲೇ ಇಟ್ಟು ಬರಾಕತ್ತೀನಿ. ಎಲ್ಲ ಚಲೋ ಅದಾರ ತಗೋ, ಸಿಕ್ಕಾರ ಇಲ್ಲೇ ಇರ್ತಾರ, ನಾ ಬಂದು ಹೇಳ್ತೇನೆ ನಿಂಗೆ.
ಹೌದೇನ, ಚಲೋ ಅದಾರೇನ? ಕೊಡ್ಬೇ ಸಣ್ಣವನ ಕೈಯಾಗ.
ಬ್ಯಾಡ ತಗೋ, ಇಲ್ಲೆಲ್ಲ ಮನ್ಯಾಗ ಮಂದಿ ಇರ್ತಾರ, ಈಗ ಮಾತಾಡೋದು ಸರಿ ಅನ್ಸೋದಿಲ್ಲ. ನಾನು ನಿನಗೆ ಅಲ್ಲಿ ಹೋಗಿ ಫೋನ್ ಹಚ್ಚಿಸ್ತೇನೆ ನಿಮ್ಮ ಸಣ್ಣ ಜೋಡಿ ಮಾತಾಡಂತೆ.
ಆತು ತಗೋಬೇ ಹಂಗಾರೆ. ಯವ್ವ ನಾವು ಇವತ್ತು ಹೊಸ ಅಂಗಡಿ ಇಡಾಕ ಎಲ್ಲ ಮಾಲ್ ತರಕ್ಕೆ ಹೊಂಟಿದ್ದೀವಿ. ಅಲ್ಲೇ ಒಂದು ಸೆಕೆಂಡ್ ಹ್ಯಾಂಡ್ ಇದ್ದಿದ್ರೆ ಫ್ರಿಜ್ ಇದ್ರೆ ನಾ ಮನೆಗೆ ತೊಗೊಂಡು ಬರ್ತೇನೆ ಬೇ.
ಹ್ಞೂ ಆಯ್ತು ತಗೋಯಪ್ಪ. ಯಪ್ಪ ನಾನು ಹಿಂದೆ ಬರ್ತೀನಿ, ಹಿಂಗೆ ಸಂಜೆ ಬಸ್ ಹತ್ತೇನೆ, ಬೆಳಿಗ್ಗೆ ಅಂದ್ರೆ ಅಲ್ಲೇ ಇರ್ತಾನೆಪ್ಪ. ಹ್ಞೂ
ಹ್ಞೂ ಆತು ಬೇ, ಒಗಾತಿಂದ ಬರ್ರಿ.
ಹ್ಞೂ ಆಯ್ತಪ್ಪ, ಇಡ್ಲಿ ಅಪ್ಪ.
ಹ್ಞೂ ಬೇ, ಇಡ್ ಬೇ.
ಏನಂತೆಕ್ಕ, ಎದಕ್ಕೆ ಫೋನ್ ಹಚ್ಚಿದ್ದ ಸಂಜು? ಅಯ್ಯೋ ಅಲ್ಲ, ನಮ್ಮ ಲಕ್ಷ್ಮೀ ಮನೆಯನವರು ಏನಂತಿನ್ನ? ಅಲ್ಲ, ನಿಮ್ಮ ಅವ್ಗ ಆರಾಮಿಲ್ಲ ಮತ್ತು ಜ್ವರ ಬಂದವ, ನೀರಾಗ ಮಾಡೋಕ್ಕಾಗತ್ತಿಲ್ಲ, ಅದಕ್ಕೆ ನೀ ಒಂದೆರಡು ದಿನ ಹೋಗಿದ್ ಬಾ ಅಂತ ಕಳ್ಸ್ಯಾರಂತಕಿನ. ಅದಕ್ಕೆ ಬಿಡಾಕು ಯಾರು ಬಂದಿಲ್ಲಂತ, ನಮಗೂ ಯಾರು ಫೋನು ಹಚ್ಚಿ ಹೇಳಿಲ್ಲ ಕರ್ಯಾಕ್ ಬರ್ರಿ ಅಂತನ. ಅಲ್ಲ, ಈಗೇನು ಚೂನಿ ಐತಿ ಮನ್ನ ಮಾಸಿ ಐತಿ ಅನ್ನೋ ಏನೂ ಇಲ್ಲ. ನೋಡಿ ಈಗ ಯಾಕೆ ಕಳಿಸ್ಕೊಟ್ಟಾರಕಿನ? ಅಲ್ಲ, ನನಗೇನು ಅರ್ಥ ಆಗ್ವತ್ತ. ಅವ ಅದ ಅನ್ನಕತ್ತಾನ, ಅವ್ರೇನೋ ಪ್ಲ್ಯಾನ್ ಮಾಡ್ಯಾರ ನೋಡ್ಬಿ, ಈಕಿನ ಮನಿಂದ ಹೊರಗೆ ಹಾಕಿ ಅವ್ರೇನೋ ಒಳಸಂಚು ಮಾಡಾಕತ್ತಾರ, ಏನಾರ ಅದು ಇದು ಮಾಡಿ ನಾಳೆ ಹಿಂದಗಡೆ ಆಕಿ ಜೀವನ ಹಾಳು ಮಾಡಬಾರ್ದು. ಅದಕ್ಕೆ ನೋಡ್ಬೆ, ವಿಚಾರ ಮಾಡು, ಬಂದು ಈ ಹುಚ್ಚಿಗೆ ನಾ ಹೋಗಂದ್ರ ಹೋಗ್ವಾಳಕ್ಕಿ. ನಾ ಬಂದೇನ ಕರೆ ನಾಲ್ಕು ದಿನ ಇದ್ದ ಹೊಕ್ಕನ ಅನ್ನಕತ್ತಾಳು, ಬಂದು ನೀನೇ ಹೇಳ್ಬೆ ಅಂತ ಅನ್ನಕತ್ತಾನ. ನಾ ಏನಂತ ನೋಡ್ಕೊಂಡ ಪುಟ್ಟಕೈ ಇನ್ನೊಮ್ಮೆ ಯಾವಾಗಾರ ಬರ್ತೇನೆ, ನೀ ಆರಾಮಿರವ ಇಲ್ಲಿ.
ಅಯ್ಯೋ ದೊಡವ, ಹೌದನ? ಮೊದ್ಲು ಲಕ್ಷ್ಮಿ ಅಕ್ಕನ ಜೀವನ ಕಷ್ಟಾಗ ಕಳ್ಕೊಂತ ಬಂದಾಳ, ಈಗೇನೋ ಒಂದಿಷ್ಟು ಚಲೋ ಮೆಟ್ಟಿಗೆ ಹತ್ತಕತ್ತಾಳ ಅಂದ್ರೆ ಗಂಡ ಮನೆ ಹಿಂಗನ? ಸಣ್ಣ ದೊಡವ, ನೀನು ಒಗತಿಂದ ನೋಡ್ಕೊಂತ ಇರಕ್ಕೆ ಜೀವನಕ್ಕೆ. ಯಾಕಂದ್ರೆ ಆಕಿ ಕಪ್ಪಗಿದಾಳ ಅನ್ನೋ ಕಾರಣಕ್ಕೆ ಆಕಿ ಭಾಳ ಸಂಬಾಯ್ತದಾಳ, ಆಕಿಗೆ ಅಷ್ಟು ತಿಳುವಳಿಕೆನೂ ಇಲ್ಲ, ಆಕಿಗೆ ಮೋಸ ಮಾಡೋರು ಭಾಳ ಇರ್ತಾರ. ದೊಡವ, ನೀನು ಆಕಿ ಹಿಂದೆ ಒಂದು ಕಣ್ಣಿಟ್ಟ ಇರು ದೊಡವ. ಯಾರು ಏನೋ ಮೋಸ ಮಾಡಲಿ ಏನೋ ಮಾಡಲಿ ಅದನ್ನ ನೀನು ಕಂಡು ಹಿಡಿಬೇಕ ದೊಡವ. ಇದು ಅಕ್ಕಂಗ ಗೊತ್ತಾಗೋದಿಲ್ಲ, ಏನಂತಿ?
ಹೌದವ, ಅಕ್ಕಿ ಭಾಳ ಸಂಭಾಯ್ತದಳ, ಯಾರು ಏನು ಮೋಸ ಮಾಡಿರು ಮನಸ್ಸ ಕಲ್ಮಶ ಐತಿಕಿದು ಅನ್ನೋ ಹಂಗೆ ಸಡ ಸಡ ಅಂತಾಳ, ಆಮೇಲೆಲ್ಲ ಮರಗ್ತಾಳ. ನನ್ನ ಮಗಳ ಮನಸ್ಸು ಭಾಳ ಇದೈತವ ಸೂಕ್ಷ್ಮ, ಅದು ಹುಡ್ದಾಗಿಂದ ಕಷ್ಟನ ಅನುಭವಿಸಾಯ್ತೈತಿ. ದೇವ್ರ ಅದನ್ನ ಕರಗ ಹುಡ್ಸಿದ ಹುಡ್ಸಿದ, ಅದಕ್ಕೆ ನಿಗ್ರಹ ಅನ್ನೋದು ತಪ್ಪಲಿಲ್ಲ. ಅಲ್ಲ, ನನಗೆ ನೋಡ್ರಿ ನನ್ನ ಮಗಳ ಬಂಗಾರನ, ಆದ್ರೆ ಇನ್ನೊಬ್ಬರಿಗೆ ಅದು ಕಾಗೆ ಬಂಗಾರ ಅಂತ ತಿಳ್ಕೊಂಡ್ಬಿಡ್ತಾರ. ನಾ ಏನು ಮಾಡ್ಲೇವ, ನನ್ನ ಮಗಳು ನಾನು ಸಿಂಗಾರನಲ್ಲ. ಪುಟ್ಟಕ್ಕ, ನಾನು ಮಂಜುನ ಕರ್ಕೊಂಡು ಊರಿಗೆ ಹೋಗ್ತೇನಿ, ನೀನು ಜ್ಯೋತಿನ ಕರ್ಕೊಂಡು ಒಗಾತಿಂದ ಇಲ್ಲೇ ಇರು. ಮತ್ತು ಹಂಗೇನು ಸಿಟಕ್ ಸಿಟಕ್ ಮಾಡಕ್ಕೆ ಹೋಗ್ಬೇಡ ಜ್ಯೋತಿ. ಏನು ಎಂಬುದು ಎತ್ತ ಎಲ್ಲ ತಿಳ್ಕೊಂಡು ಮಾತಾಡು. ಹಂಗೆ ಒಮ್ಗಿಲೆ ಗಸಕ್ ಗಸಕ್ನ ಮಾತಾಡಿದೆ ಅಂದ್ರೆ ನಾಳೆ ಜೀವನಕ್ಕೆ ಹಾನಿ ಆಗ್ಬಾರ್ದಲ್ಲ. ಹ್ಞೂ
ಹ್ಞೂ ದೊಡವ, ನಾನೇನು ಯಾರಿಗೂ ಏನೂ ಅನ್ನೋದಿಲ್ಲ.
ಯಾಕ ಇನ್ನೊಂದು ಎರಡು ದಿನ ಇರ್ಬೇಕಿತ್ತಕ್ಕ ನೀನು, ಮತ್ತೆ ಬರ್ತಾನೆ ತಗೊಳ್ಳಿ. ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಏನು ಆಕಿನ ಜಾಸ್ತಿ ನಿನ್ನ ಗಂಡನಂತಲ್ಲಿ ಬಿಡಬೇಡ, ನಿನ್ನ ಗಂಡನಂತಲ್ಲಿ ಒಲವು ನಿಂದೇ ಇರಲಿ. ಯಾಕೆ ಗೊತ್ತೈತನ, ಈ ಕಣ್ಣೆಲ್ಲ ಸಮಯದಾಗ ನೋಡ್ಕೊಂಡವ್ರಿಗೇನಲ್ಲ, ನೀನು ಎಷ್ಟೋ ಆದ್ರೂ ನಿನ್ನ ತಾಳಿ ಕಟ್ಟಿದ ಗಂಡವು. ಆಕಿ ನನಗೆ ಯಾಕೋ ಆಕಿ ಮೇಲೆ ಅನುಮಾನ ಬರಾಕತ್ತೈತಿ, ಒಂದು ಸ್ವಲ್ಪ ನೋಡಲಿ. ಹ್ಞೂ ಅಕ್ಕ, ನಾನು ನೋಡ್ತೇನೆ. ಏನು ಮಾಡೋದು, ನನ್ನ ಜೀವನ ಅತಂತ್ರ ಆಗೈತಿ. ಇವೆಲ್ಲ ಹೋದ್ ನಮ್ಮ ಬಡೆ ಮಂಜ, ಅವೆಲ್ಲೇ ಹೊರಗೆ ಹೋಗಿ ಬರ್ತೇನೆ, ನಮ್ಮ ಫೋನೇ ಮಾತಾಡ್ತಾನ ಅಂತ ಹೋದ. ನೀವು ಊಟ ಮಾಡ್ಬಾ ಅಕ್ಕ. ಹ್ಞೂ ಬರ್ರಿ ಅಕ್ಕ, ಅಡುಗೆ ಎಲ್ಲ ತಯಾರು ಮಾಡಿದಾರ, ಊಟ ಮಾಡಕ್ಕೆ ಹೋಗೋಣಂತ. ಅಕ್ಕ, ಶಾರದಕ್ಕ ನೀವು ಬನ್ನಿ, ಜ್ಯೋತಿ ನೀನು ಬಾರಮ್ಮ. ಅಲ್ಲ, ಅವರೆಲ್ಲಿ ಅವ್ರು ಉಂಡ್ರ? ಅಯ್ಯೋ ಅಕ್ಕ, ಅವರು ಇಲ್ಲಿ ಬರಂಗಿಲ್ಲ, ಅವ್ರಿಗೆ ಅಲ್ಲೇ ರೂಮಲ್ಲೇ ಕೊಡೋದು. ಅವರು ಯಾಕೆ ಗೊತ್ತಾ, ಕಣ್ಣು ಕಾಣಲ್ಲಲ್ಲ, ಅಲ್ಲಿಂದ ಇಲ್ಲಿಗೆ ಬರೋದು ಅವ್ರಿಗೆ ಸುಸ್ತಾಗತ್ತೆ. ಅವರಲ್ಲೇ ಮಲ್ಕೊಂಡು ರೆಸ್ಟ್ ಮಾಡ್ತಿರ್ತಾರೆ. ಏನಾರ ಅನಿವಾರ್ಯ ಇದ್ರೆ ಹೊರಗೆ ಬರ್ತಾರ. ಅವ್ರು ಹೊರಗೆ ಬಂದಾಗ ಯಾರ ಬಂದ್ರೆ ಇಲ್ಲಿ ಬಂದು ಹಾಲಿಗೆ ಮಾತಾಡಿಸ್ತಾರ, ಇಲ್ಲಂತಂದ್ರೆ ಇಲ್ಲ. ಆ ಮೆಟ್ಲ ಇಳೋದು ಬರೋದು, ಅವ್ರನ್ನ ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು ನಮಗೂ ನಿಗ್ರ ಅವ್ರಿಗೂ ನಿಗ್ರಲ್ಲ. ಹಾಗಾಗಿ ಅಲ್ಲೇನು ಅದು ರೂಮು ಎಲ್ಲ ಇದೆ ಅಲ್ಲ, ಟಾಯ್ಲೆಟು ಬಾತ್ರೂಮು ಅವ್ರಿಗೆಲ್ಲ ಸೆಟ್ ಆಗತ್ತಲ್ಲಿ, ಅಲ್ಲೇ ಇದ್ದಾರಕ್ಕ. ಅವರು ಇವರು ಕೆಲಸದವರು ಅಲ್ಲೇ ಊಟ ಕೊಟ್ಟಿದ್ದಾರೆ, ಅವ್ರು ಊಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ನಿಮ್ಮನ್ನು ಕರೆಯಕ್ಕೆ ಬಂದೆ, ಬನ್ನಿ ಊಟ ಮಾಡೋಣ. ಇಲ್ಲ, ನಮ್ಗೆ ಹಸು ಇಲ್ಲ. ಅದೇನಂತಂದ್ರೆ ಎಳೆ ಮಾಡಿ ನಾಷ್ಟ ಮಾಡಿತ್ತಲ್ಲ, ಹಸು ಇಲ್ಲ, ನಾವು ಊರಿಗೆ ಹೊಂಟಿದ್ದೀವಿ. ಜ್ಯೋತಿ ಮತ್ತು ಪುಟ್ಟಕ್ಕ ಇಲ್ಲೇ ಇರ್ತಾರೆ. ಅಯ್ಯೋ, ಅದನ್ನೇನು ಹೇಳತ್ತೀರ, ಅವ್ರ ಮನೆ, ಅವ್ರು ಇಲ್ಲೇ ಇರಲಿ, ಯಾರು ಬೇಡ ಅಂದಾರ? ಅಲ್ಲ, ನನಗೆ ಯಾಕೆ ಹೇಳ್ತಿದ್ದೀರಾ ಇದನ್ನೆಲ್ಲ? ಅವ್ರು ಇಲ್ಲೇ ಇರಲಿ, ನಂದೇನು ಅಭ್ಯಂತರ ಇಲ್ಲಪ್ಪ, ನಾನೇನು ತಿಳ್ಕೊಳ್ಳೋದು ಇಲ್ಲ. ಅಲ್ಲ, ನೀವು ಊಟ ಮಾಡಿಕೊಂಡು ನಾಳೆ ಹೋಗುವಂತ್ರಲ್ಲ? ಇಲ್ಲಿಲ್ಲ, ನಾನು ಇವತ್ತು ಹೋಗಬೇಕು, ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ನಾವು ಬರ್ತೇವಂತ. ನಮ್ಮದು ಬ್ಯಾಗ್ ತೊಗೊಂಡು ನಾವು ಇವತ್ತು ಊರಿಗೆ ಹೋಗ್ತೇವಿ. ಒಂದಿಟ್ಟು ಇವ್ರಿಗೂ ಹುಷಾರಾಗಿ ನೋಡ್ಕೊಳ್ಳಿ. ಮತ್ತು ಹಂಗೆ ನಮ್ಮ ಜ್ಯೋತಿನ ಎಲ್ಲಿ ಕಾಲೇಜ್ಗೆ ಅಡ್ಮಿಷನ್ ಮಾಡ್ಬೇಕು ನೋಡಿ, ಚಲೋ ಕಾಲೇಜ್ ಅಡ್ಮಿಷನ್ ಮಾಡಿಬಿಡಿ.
ಅಯ್ಯೋ, ನೀವೇನು ಚಿಂತೆ ಮಾಡಬೇಡಿ ಶಾರದಕ್ಕ, ಅವರು ನನ್ನ ದೊಡ್ಡ ಮಗಳಿದ್ದಂಗೆ. ನಾನು ನನ್ನ ಮಗಳು ಹೆಂಗಲ್ಲ ಹಂಗೆ ಆ ಜ್ಯೋತಿನೂ ನಾನು ಚಲೋ ನೋಡಿ ಎಜುಕೇಷನ್ ಅವಳು ಕೊಡಿಸ್ತೀನಿ. ನೀವೇನು ಚಿಂತೆ ಮಾಡಕ್ಕೆ ಹೋಗಬೇಡ್ರಿ. ಮಾನಸಿ ಅಕ್ಕನಂತೂ ನಾನು ನನ್ನ ಸ್ವಂತ ಅಕ್ಕ ಥರ ನೋಡ್ಕೋತೀನಿ, ಸರಿನಾ? ನೀವು ಹೋಗಿ ಬನ್ನಿ. ಹ್ಞೂ ಸರಿ ಆಯಿತು, ನಾವು ಬರೋಣ. ಅಕ್ಕ, ಊಟ ಮಾಡ್ಕೊಂಡು ಹೋಗ್ತಿದ್ದೆಲ್ಲ? ಬೇಡವ, ಎಳೆ ಮಾಡಿ ತಿಂದೇವಿ, ಹೊಟ್ಟೆ ಇಷ್ಟು ಹೊಸ್ತಿಲ್ಲ, ಸುಳ್ಳ ಇದಾಕೈತಿ. ಏನ್ರ ಬೇಕಂತಂದ್ರೆ ಹಂಗೆ ಅಲ್ಲೇ ಏನ್ರ ತೊಗೊಂಡು ತಿಂತೀವಿ ಅಂತ. ನಾವು ಬರೋನೇನವ, ನನಗೆ ನಿಂದ್ರಾಗ ಸಮಾಧಾನ ಆಗವತ್ತ ಅದಕ್ಕೆ. ಆತಕ್ಕ, ಹುಷಾರಾಗಿ ಹೋಗಿ ಬನ್ನಿ.
ದೊಡವ, ಹುಷಾರು.
ನೀನು ಹುಷಾರೇ ನನ್ನ ಬಂಗಾರಿ.
ಹ್ಞೂ.
ಲೇ ಮಂಜು.